ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ವಿಶೇಷವಾಗಿ ಇವತ್ತು ಮಾನ್ಯ ಎಸ್ ಜಯಣ್ಣವರು, ಮಾನ್ಯ ಅಧ್ಯಕ್ಷರೇ, ನಾನು ಮತ್ತು ಜಯಣ್ಣವರು 94ರಿಂದಲೂ ಕೂಡ ಈ ಒಂದು ವಿಧಾನಸಭಾ ಸದಸ್ಯರಾಗಿ ಪ್ರತಿನಿಧಿಸಿದಂತಕ್ಕಂಥವ್ರು. ನಾನು ಮೊದಲು ಸಂತೆಮಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿದ್ದೆ, ಅವರು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದರು. ಅವತ್ತಿನಿಂದಲೂ ಕೂಡ ನಮ್ಮಿಬ್ಬರ ಒಂದು ವಿಶ್ವಾಸ ಬಹಳ ಗಟ್ಟಿಯಾಗಿತ್ತು ಅಂತ ಹೇಳೋದು ತಪ್ಪಾಗಲಾರ್ದು. ಇವತ್ತು ಮಾನ್ಯ ಜಯಣ್ಣವರು ಮೊನ್ನೆ ದಿವಸ ಎಸ್ ಎಂ ಕೃಷ್ಣ ಸಾಹೇಬರು ಬೆಳಗಿನ ಜಾವ ತೀರ್ಕೊಂಡ್ರು ಅಂತ ಮಾಹಿತಿ ಬಂತು. ಜಯಣ್ಣವರು ಮಠ ಮಠ ಮಧ್ಯಾಹ್ನ ತೀರ್ಕೊಂಡ್ರು ಅಂತೇಳಿ ಮಾಹಿತಿ ಬಂತು. ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ಅವರ ನಿಧನದ ವಾರ್ತೆಯನ್ನು ನಾನು ಇಲ್ಲೇ ಸದನದಲ್ಲಿ ಅವರ ಬಳಿ ಹೋಗಿ, ಸರ್ ಜಯಣ್ಣ ಅವ್ರು ತೀರ್ಕೊಂಡಿದ್ದಾರೆ ಅಂತ ಹೇಳಿದೆ. ಅವರು ಆಶ್ಚರ್ಯಪಟ್ಟರು, ಅಂತ ಹೇಳಿದ್ರು. ಯಾಕಂದರೆ 7ನೇ ತಾರೀಕು ನಮ್ಮ ಜಿಲ್ಲೆಯ 3 ಕಾರ್ಯಕ್ರಮಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದ ಸಂದರ್ಭ. ಇವತ್ತು ನೋಡಿ, ಇವತ್ತು 12ನೇ ತಾರೀಕು ಮಾನ್ಯ ಎಸ್ ಜಯಣ್ಣವರ ಮನೆಯ ಗೃಹ ಪ್ರವೇಶ. ಇವತ್ತು ವಿಧಾನಸಭಾ ಅಧಿವೇಶನ ನಡೆಯೋದ್ರಿಂದ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು ಬರಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ ಅವರು 7ನೇ ತಾರೀಕು ಜಿಲ್ಲೆಗೆ ಬಂದ ಸಂದರ್ಭದಲ್ಲಿ ಅವ್ರನ್ನ ಮಾನ್ಯ ಮುಖ್ಯಮಂತ್ರಿಗಳು ಆಹ್ವಾನ ಮಾಡಿದ್ರೆ ನಾವೆಲ್ಲರೂ ಕೂಡ ಹೋಗಿದ್ವಿ ಸರ್.
ಓಕೆ ಕೃಷ್ಣಮೂರ್ತಿ, ಆದಷ್ಟು ಬೇಗನೆ ಸಂತಾಪ ಆದಷ್ಟು ಬೇಗನೆ ಬರಲಿ ಅಂತೇಳಿ.
ಆಯ್ತು ಸರ್. ಆ ಸಂದರ್ಭದಲ್ಲಿ ಅವರು ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ, ಅವತ್ತೇ ಅವರು ಸ್ವಲ್ಪ ಸುಸ್ತಾಗಿ ಕುಸ್ತು ಅವ್ರ ಮನೆ ಸೋಫಾದಲ್ಲಿ ಹಾಗೆ ಕೂತ್ಬಿಟ್ರು. ಯಾಕೆ 73 74 ಸ್ವಲ್ಪ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇತ್ತು. ಆದರೂ ಕೂಡ ಸುಧಾರಿಸ್ಕೊಂಡು ಸಿದ್ದರಾಮಯ್ಯನವ್ರನ್ನ ಆಹ್ವಾನ ಮಾಡಿ ಅವತ್ತು ಅವರು ಬೀಳ್ಕೊಟ್ರು. ಕೇವಲ 3 ದಿನ ಆಗಲಿಲ್ಲ ಮನೆ ಅಧ್ಯಕ್ಷರೇ, ಇವತ್ತು ನಮ್ಮನ್ನೆಲ್ಲ ಅವರು ಅಗಲಿದ್ದಾರೆ. ವಿಶೇಷವಾಗಿ ನಾನು ಮತ್ತು ಜಯಣ್ಣವರು ಇಬ್ಬರೂ ಕೂಡ ಎಂದೂ ಕೂಡ ಚುನಾವಣೆ ಎದುರುಗಡೆ ಆಗಿರಲಿಲ್ಲ ಮಾನ್ಯ ಅಧ್ಯಕ್ಷರು. 2008ರಲ್ಲಿ ನಾನು ಸ್ಪರ್ಧೆ ಮಾಡಿದ್ದೆ, ಅವರು ಸ್ಪರ್ಧೆಗೆ ಅವಕಾಶ ಸಿಕ್ಕಲಿಲ್ಲ. ಧ್ರುವನಾರಾಯಣ ಅವರು ಸ್ಪರ್ಧೆ ಮಾಡಿದ್ರು. 2013ರಲ್ಲಿ ನಾನು ಸ್ಪರ್ಧೆ ಮಾಡಿದಾಗ ಅವರು ಅಭ್ಯರ್ಥಿ ಆಗಿರಲಿಲ್ಲ. ಈ ರೀತಿಯಲ್ಲಿ ನಾವು ರಾಜಕೀಯವಾಗಿ ಬಹಳ ಪರಸ್ಪರ ವಿಶ್ವಾಸದಲ್ಲಿ ರಾಜಕೀಯವನ್ನು ಸಂಘಟನೆ ಮಾಡ್ಕೊಂಡು ಬಂದವರು. 2018ರಲ್ಲಿ ಅವರು ಅನಾರೋಗ್ಯಕ್ಕೆ ತುತ್ತಾಗಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ದಾಖಲೆ ಆಗಿದ್ದರು. ಅವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನ್ನನ್ನು ಪಕ್ಷಕ್ಕೆ ಬರಮಾಡಿಕೊಂಡು ಜಯಣ್ಣ ಅವ್ರ ಬದಲು ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಸ್ಪರ್ಧೆಗೆ ಅವಕಾಶ ಮಾಡಿಕೊಟ್ಟ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಮಾತಿಗೆ ಚಾಚೂ ತಪ್ಪದೆ ಅವರು ನನ್ನ ಸ್ಪರ್ಧೆಗೆ ಅವರು ಆಹ್ವಾನ ಮಾಡಿದ್ರು. ನನಗೆಲ್ಲ ಥರದ ಸಹಕಾರವನ್ನು ನೀಡಿದರು. ಆ ಸಂದರ್ಭದಲ್ಲಿ ನನಗೆ ಗೆಲುವು ಆಗದೇ ಇದ್ರೂ ಕೂಡ 2020-23ರಲ್ಲಿ
ಆಯ್ತು ಕೃಷ್ಣಮೂರ್ತಿ ಅವರೇ, ಬೇಗ ಫಾಸ್ಟ್ ಫಾಸ್ಟ್ ಮಾಡಿ.
ಆಗಲಿ ಸರ್, ನನಗೆ ಮತ್ತೊಮ್ಮೆ ಅವಕಾಶ ಸಿಕ್ಕಿದಾಗ ನಾನು ಗೆಲುವಿಗೆ ಅವರು ಭಾಳ ಪ್ರಾಮಾಣಿಕ.
ಈಗ ಅಲ್ಲ ಅಲ್ಲ ಕರೆಕ್ಟ್. ನಿಮ್ಮ ಮತ್ತು ಅವರ ಒಡನಾಟ ಬಹಳಷ್ಟು ದೀರ್ಘಕಾಲದ ಬಹಳಷ್ಟು ವರ್ಷಗಳಿಂದ ಇದೆ.
ಮುಗಿಸ್ಬಿಡ್ತೀನಿ ಸರ್, ಒಂದು 2 ನಿಮಿಷ ಮುಗಿಸ್ಬಿಡ್ತೀನಿ
ಅದು ಇಡೀ ದಿವಸ ಕೊಟ್ಟರು ಕೂಡ ಮುಗಿಯುವುದಿಲ್ಲ. ಆದಾಗ ನೀವು ನಿಮ್ಮ ಬೇಸರ ಏನಿದೆ ಅದು ನಾಲ್ಕು ಮಾತುಗಳಲ್ಲಿ ಬೇಗ ಹೇಳಿ ಮುಗಿಸಿ.
ಸರ್. ಆಯ್ತು ಸರ್,
ಈಗ ನಿಮ್ಮ ಒಡನಾಟ ತುಂಬಾ ಇದೆ, ಅದು ಇಡೀ ದಿವಸ ಹೇಳಿದ್ರು ಕೂಡ ಮುಗಿಲಿಕ್ಕೆ ಸಾಧ್ಯ ಇಲ್ಲ.
ನಾನು ಆ ಕ್ಷೇತ್ರದ ಪ್ರತಿನಿಧಿಯಾಗಿರೋದ್ರಿಂದ ದಯಮಾಡಿ 2 ನಿಮಿಷ ಅವಕಾಶ ಕೊಡಿ ಸರ್.
ಆದ ಕಾರಣ ನನಗೆ ಅರ್ಥ ಆಯ್ತು ಅಲ್ಲ, ಅದೇ ಈಗ ಆಯ್ತಲ್ಲ, ಈಗ ಅದಕ್ಕೆ ಸ್ವಲ್ಪ ಬೇಗ ಮಾಡಿ ಅಂತ ಹೇಳಿದ್ದೇನೆ.
ಬೇರೆಯವ್ರಿಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಾ, ದಯಮಾಡಿ ಎರಡು ಮಾತಾಡೋಕ್ಕೆ, ಅವ್ರ ಬಗ್ಗೆ ಎರಡು ಮಾತಾಡೋಕ್ಕೆ ದಯವಿಟ್ಟು ಅವಕಾಶ.
ಅಲ್ಲಿ ಆಯ್ತು, ನನಗೆ ಈಗ ನೋಡಿ, ನಾನು ಅದೇ ನೀವು ಬೇಗ ಮುಗಿಸಿ ಅಂತ ಹೇಳ್ತಾ ಇದ್ದೇನೆ ಫಾಸ್ಟ್.
ಇಷ್ಟೊತ್ತು ಮುಗಿಸ್ಬಿಡೋಣ ಸರ್ ಇಷ್ಟೊತ್ತಿಗೆ ಸರ್. ವಿಶೇಷವಾಗಿ ಜಯಣ್ಣವರು 2013-18ರಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬಂದ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಅನೇಕ ಕೊಳ್ಳೇಗಾಲ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಭಾಳ ಪ್ರಾಮಾಣಿಕವಾದ ರೀತಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರ ಒಂದು ಅನುಮೋದನೆಯೊಡನೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ, ಕೊಳ್ಳೇಗಾಲದ ನೂತನ ಬಸ್ ನಿಲ್ದಾಣ ಇರ್ಬೋದು, ಉಪವಿಭಾಗದ ಆಸ್ಪತ್ರೆ ಇರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಇರ್ಬೋದು, ITI college ಇರ್ಬೋದು, ಆದರ್ಶ ಶಾಲೆ ಇರ್ಬೋದು, ಅಗ್ನಿಶಾಮಕ ಠಾಣೆ ಇರ್ಬೋದು, 24/7 ಕುಡಿಯೋ ನೀರು ಇರ್ಬೋದು, UGD ಎರಡನೇ ಹಂತ ಇರ್ಬೋದು, ಸರ್ಕಾಟಲ್ ಚಾನಲ್ ಇರ್ಬೋದು ಅಭಿವೃದ್ಧಿಗೆ, ಹೀಗೆ ಅನೇಕ ರೀತಿಯಲ್ಲಿ ಮಾನ್ಯ ಜಯಣ್ಣವರು ಅವತ್ತು ಅಭಿವೃದ್ಧಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ. ನಾನೀಗಾಗಲೇ ಹೇಳ್ದಾಗೆ ಇವತ್ತು ಅವ್ರ ಮನೆ ಗೃಹ ಪ್ರವೇಶ ಮನೆ ಅಧ್ಯಕ್ಷರೇ, ಅವರು ಮೊನ್ನೆ ತೀರ್ಕೊಂಡ್ಬಿಟ್ರು.
ನನ್ನ ಪಿ ಇದ್ದಾನಲ್ಲ ಹೇಳಿ ಗೊತ್ತಾಯ್ತು.
ಇವತ್ತು ಆ ಕನಸಿನ ಗೂಡ ಅನುಗ್ರಹ ಅಂತ ಮನೆಗೆ ಹೆಸರಿಟ್ಟಿದ್ರು. ಇವತ್ತು ಗೃಹ ಪ್ರವೇಶ ಇತ್ತು. ಹೀಗೆ ನೋಡಿ, ದುರದೃಷ್ಟವತ ಅವರಿಗೆ ಆ ದೇವರು ಅನುಗ್ರಹ ನಿಲಯದಲ್ಲಿ ಗೃಹ ಪ್ರವೇಶಕ್ಕೆ ಅನುಗ್ರಹ ನೀಡದೆ ಹೋಗಿದ್ದು ಅತ್ಯಂತ ದುರದೃಷ್ಟಕರ ಸಂಗತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಗೃಹ ಪ್ರವೇಶದ ಆಹ್ವಾನ ಪತ್ರಿಕೆ ಹಂಚ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೈಸೂರಿಗೆ ಹೋಗ್ತಾ ಮಾರ್ಗದಲ್ಲಿ ಅವರು ಹೃದಯಾಘಾತದ ನಿಧನ ವಿಷಯ ತಿಳಿದು ಇವತ್ತು ನಂಬಕ್ಕೆ ಸಾಧ್ಯ ಆಗ್ತಾಯಿಲ್ಲ ಮಾನ್ಯ ಅಧ್ಯಕ್ಷರೇ. ಆ ಜಯಣ್ಣವರಿಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಬಾರಿ, ಯಾಕಂದರೆ DK Shivakumar ಸಾಹೇಬರು ನಮ್ಮ ಕ್ಷೇತ್ರಕ್ಕೆ ಪ್ರವಾಸ ಬಂದ ಸಂದರ್ಭದಲ್ಲಿ ತ್ಯಾಗಮಯಿ ಜಯಣ್ಣ ಅಂತಕ್ಕಂಥ ಮಾತುಗಳನ್ನ ಉದ್ಘಾರ ಮಾಡಿ, ಯಾಕಂದರೆ ಅವರ ಸ್ಥಾನವನ್ನು ನನಗೆ ಕಲ್ಪಿಸಿಕೊಟ್ಟು ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಯಣ್ಣವರ ವಿಚಾರದಲ್ಲಿ ತ್ಯಾಗಮಯಿ ಅಂತಕ್ಕಂಥ ಮಾತುಗಳನ್ನ ಮಾನ್ಯ ಉಪಮುಖ್ಯಮಂತ್ರಿ ರಾಜ್ಯದ ಅಧ್ಯಕ್ಷರಾಗಿ ಅವತ್ತು ಪ್ರಸ್ತಾಪ ಮಾಡಿದರು.
ಓಕೆ,
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಂಥ ಮಾನ್ಯ DK Shivakumar ಅವರು ಆ ತ್ಯಾಗಮಯಿ ಜಯಣ್ಣವರಿಗೆ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ ಸೇವೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ರು.
ಎಲ್ಲ ಹೇಳಿದ್ರಲ್ಲ.
ಇನ್ನೆರಡು ಮಾತುಗಳನ್ನ ಹೇಳ್ತೀನಿ ಮಾನ್ಯ ಅಧ್ಯಕ್ಷರೇ. ಅದೇನೋ ಗೊತ್ತಿಲ್ಲ, ಉಗ್ರಾಣ ನಿಗಮ ಅಧ್ಯಕ್ಷರಾಗಿ ವೆಂಕಟಪ್ಪ ನಾಯಕ್ ಕೂಡ ಅಧ್ಯಕ್ಷರಾಗಿದ್ದರು, ಅವರು ಕಾಲುವಾಗೋದ್ರು. ಜಯಣ್ಣವರು ಉಗ್ರಾಣ ನಿಗಮ ಅಧ್ಯಕ್ಷರಾದರು, ಈಗ ಅವರು ಕಾಲುವಾಗೋದ್ರು. ಏನು ಗೊತ್ತಾಗ್ತಾ ಇಲ್ಲ ಮನೆ ಅಧ್ಯಕ್ಷರೇ. ಹಾಗಾಗಿ ಪ್ರಕೃತಿ ಮಾತೆ ಶ್ರೀಯುತರ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಅಂತೇಳಿ ನಾನು ತಮ್ಮ ಮುಖಾಂತರ ಮಾತು ಪ್ರಾರ್ಥಿಸ್ಕೊಂಡು ನನ್ನ ಎರಡು ಮಾತುಗಳನ್ನ ಮುಕ್ತಾಯ. ನಮಸ್ಕಾರ.